ಈ ಕ್ಷೇತ್ರಕ್ಕೆ ಬಂದಾಗ ತುಂಬಾ ಕಷ್ಟಗಳಿತ್ತು ನಮಗೆ. ಹಣಕಾಸಿನ ಸಮಸ್ಯೆ, ಕೋರ್ಟ್ ವ್ಯವಹಾರ, ನಮ್ಮ ತಂದೆಗೆ ಹುಷಾರಿರ್ಲಿಲ್ಲ, ಎಲ್ಲದಕ್ಕೂ ಒಳ್ಳೇದಾಗಿದೆ. ನಡೆಯೋಕೆ ಆಗ್ತಾ ಇಲ್ಲ ಅಂಥವ್ರು ಈಗ ಓಡಾಡ್ತಾ ಇದ್ದಾರೆ. ಎಲ್ಲದಕ್ಕೂ ನಮ್ಮ ಕುಟುಂಬಕ್ಕೆಲ್ಲ ಒಳ್ಳೇದಾಗಿದೆ.
ನಾವು ಕ್ಯಾನ್ಸರ್ ಆಗಿತ್ತು, ಬೆಂಗಳೂರೆಲ್ಲ ತೋರಿಸಿದ್ವು. ನಮ್ಗೆ ಇಲ್ಲಿ ಬಂದ್ಮೇಲೆ ಪರವಾಗಿಲ್ಲ, ಅಲ್ಲಿ ಇಲ್ಲಿ ದುಡ್ಡೆಲ್ಲ ನಾವು ಖರ್ಚು ಮಾಡಿ ಬಂದು ಇಲ್ಲಿ ಬಂದ್ಮೇಲೆ ಪರವಾಗಿಲ್ಲ ಪರವಾಗಿಲ್ಲ. ಇವಾಗ ಮಾತಾಡ್ತಾರೆ, ನಮ್ಗೆ ಅನುಕೂಲ ಆಗಿದೆ ತಾಯಿ.
ಇಷ್ಟಾರ್ಥ ನೆರವೇರಿಸಮ್ಮ ಓಂ ಭದ್ರಕಾಳಿಯೇ ನಮಃ.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ ಟಿವಿ ಕನ್ನಡ ವಾಹಿನಿಯ ಉದ್ದೇಶ. TV Kannada. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಶ್ರೀಕಾಳಿ ರುದ್ರಪೀಠ ದೇವಸ್ಥಾನ. ಈ ಶ್ರೀಕಾಳಿ ರುದ್ರಪೀಠ ದೇವಸ್ಥಾನ ಇರುವುದು ತುಮಕೂರು ಜಿಲ್ಲೆ, Tiptur taluk, Shettigere road, carbon factory ಆಪೋಸಿಟ್ನಲ್ಲಿದೆ. ತಿಪಟೂರಿನಿಂದ ಕೇವಲ 3 ಕಿಲೋಮೀಟರ್ ಸಮೀಪದಲ್ಲಿದೆ.
ನಮ್ಮದು ಹಿಂದೂಪುರ ಸರ್. ಈ ಕ್ಷೇತ್ರಕ್ಕೆ ಬಂದಾಗ ತುಂಬ ಕಷ್ಟಗಳಿತ್ತು ನಮಗೆ. ಗುರುಗಳ ಅಮ್ಮಗಾರ ಆಶೀರ್ವಾದದಿಂದ ಎಲ್ಲ ಒಳ್ಳೆಯದಾಗಿದೆ. ಹಣಕಾಸಿನ ಸಮಸ್ಯೆ, ಕೋರ್ಟ್ ವ್ಯವಹಾರ, ನಮ್ಮ ತಂದೆಗೆ ಹುಷಾರಿರಲಿಲ್ಲ, ಎಲ್ಲದಕ್ಕೂ ಒಳ್ಳೆಯದಾಗಿದೆ. ನಡೆಯೋಕ್ಕೆ ಆಗ್ತಾಯಿಲ್ಲ ಅಂಥವ್ರು ಈಗ ಓಡಾಡ್ತಾ ಇದ್ದಾರೆ. ಇಲ್ಲಿ ತಡಿ ಪೂಜೆ ಮಾಡಿದ್ರು ಸ್ವಾಮಿ, ದೇವನ ಪ್ರಶ್ನೆ ಕೇಳಿದ್ವಿ, ಅದ್ರ ಪ್ರಕಾರ ಇದು ಪೂಜೆ ಮಾಡ್ಕೊಂಡ್ವಿ. ಎಲ್ಲ ನಮ್ಮ ಕುಟುಂಬಕ್ಕೆಲ್ಲ ಒಳ್ಳೆಯದಾಗಿದೆ. ಈಗ ಚೆನ್ನಾಗಿದ್ದಾವೆ. ಇಲ್ಲಿಗೆ ಬಂದಾಗ ಆರಾಮಾಗಿ ಇದ್ದೀವಿ. ಗುರುಗಳು ಹೆಂಗೆ ಹೇಳಿದ್ರೆ ಹಂಗೆ ನಡ್ಕೊಂಡ್ರೆ ಎಲ್ಲ ಒಳ್ಳೆಯದಾಗುತ್ತೆ.
ಜೈ ಮಹಾಕಾಳಿ, ಭದ್ರಕಾಳಿ, ಗುಹ್ಯಕಾಳಿ, ಶರಭಕಾಳಿ, ಆದ್ಯಕಾಳಿ, ಸ್ಮಶಾನಕಾಳಿಕಾ, ಮಹಾಭದ್ರಕಾಳಿ ದೇವಿ ದೇವತಾಭ್ಯೋ ನಮಃ. ಶರಣು ಶರಣಾರ್ಥಿ ಎಲ್ಲ ನನ್ನ ವೀಕ್ಷಕರಿಗೂ, ನನ್ನ ಕಾಳಿಪೀಠದ ವೀಕ್ಷಕರಿಗೂ, ನನ್ನ TV Kannada ವೀಕ್ಷಕರಿಗೂ ಶರಣು ಶರಣಾರ್ಥಿ. ಇವತ್ತು ಒಂದು ಒಳ್ಳೆಯ ವಿಚಾರವನ್ನು ನಿಮಗೆ ಹೇಳ್ತಕ್ಕಂಥ ಒಂದು ಪ್ರಯತ್ನವನ್ನು ನಾನು ಮಾಡ್ತೇನೆ ವೀಕ್ಷಕರೇ. ನೋಡಿ, ನಾವು ಕಾಯಿಲೆ ಕಸಾಲೆಗಳ ಬಗ್ಗೆ, ಆರೋಗ್ಯದ ಬಗ್ಗೆ ಎಷ್ಟೇ ಜಾಗೃತಿಯನ್ನು ವಹಿಸಿದರೂ ಕೂಡ ಇದಕ್ಕಿದ್ದಂಗೆ ಆರೋಗ್ಯ ಕೈ ಕೊಡೋಕ್ಕೆ ಶುರುವಾಗುತ್ತೆ. ನಾನು ಯೋಗ ಮಾಡ್ತೀನಿ, ನಾನು ವ್ಯಾಯಾಮಗಳನ್ನು ಮಾಡ್ತೀನಿ, ದಿನ 1 ಗಂಟೆಗಳ ಕಾಲ ನನ್ನ ಆರೋಗ್ಯಕ್ಕಾಗಿ ನಾನು ತೆಗೆದಿಡ್ತಾ ಇದ್ದೀನಿ, ನಾನು ಬೇರೆ ಬೇರೆ ರೀತಿಯಾದಂಥದ್ದು ಮೈಲಿಗೆ ಮುಟ್ಟಿಗೆ ಸಂಬಂಧಪಟ್ಟಾದಂಥದ್ದನ್ನು ತಿನ್ನಲ್ಲ, ಕೊಲೆಸ್ಟ್ರಾಲ್ಗೆ ಸಂಬಂಧಪಟ್ಟಾದಂಥದ್ದನ್ನು ತಿನ್ನಲ್ಲ, ಬೇರೆ ಬೇರೆ ತಿನಿಸು ತಿಂಡಿಗಳನ್ನು ತಿನ್ನಲ್ಲ, ಶಾಕಾಹಾರವನ್ನು ಸಂಪೂರ್ಣವಾಗಿ ಶಾಕಾಹಾರವನ್ನೇ ನಾನು ಉಪಯೋಗಿಸ್ತೀನಿ, ಬಹಳ ಕಟ್ಟುನಿಟ್ಟಾಗಿ ನಾನು ಇರ್ತೀನಿ, ನಮ್ಮ ಕುಟುಂಬವನ್ನು ಕೂಡ ಇಟ್ಕೊಂಡಿದ್ದೀನಿ ಅನ್ನುವಂಥ ಕುಟುಂಬಗಳು, ಶರೀರಗಳು ಇದಕ್ಕಿದ್ದಂಗೆ ಆರೋಗ್ಯ ಕೈ ಕೊಡೋಕ್ಕೆ ಶುರುವಾಗುತ್ತೆ. ಏನು ಯಾಬಿಟ್ನೆ ಮಾಡಲ್ಲ, ಕ್ಯಾನ್ಸರ್ ಶುರುವಾಗುತ್ತೆ. ಏನು ಯಾಬಿಟ್ಟೆ ಮಾಡಿರಲ್ಲ. ಇಲ್ಲಿ ಬರ್ತಾರೆ ಸಾವಿರಾರು ಜನ ಇಲ್ಲಿಗೆ, ಹೆಣ್ಮಕ್ಳು, ಗಂಡ್ಮಕ್ಳು, ಕಿಡ್ನಿ ಕಳ್ಕೊಂಡಿರೋರು, ಡಯಾಲಿಸಿಸ್ ಆಗ್ತಾ ಇರ್ತಕ್ಕಂಥವ್ರು, ಇದಕ್ಕಿದ್ದಂಗೆ ಕ್ಯಾನ್ಸರ್ ರೋಗ ಅನ್ನುವಂಥ ಶುರುವಾಗಿರ್ತಕ್ಕಂಥದ್ದು, ಕೈಕಾಲು ಹೊಡೆತ, ಹೊಟ್ಟೆ ನೋವು, ತಲೆಬಾದಿ, ಸೊಂಟೊಡೆತ, ಏನೆಲ್ಲ ಶಾರೀರಿಕವಾದಂಥ ಬಾಧೆಗಳು, ಬಂಧನಗಳು ಶುರುವಾಗಿರ್ತಕ್ಕಂಥದ್ದು ಬರ್ತಾರೆ ಇಲ್ಲಿ.
ಸರ್, ನಾವು ಇಲ್ಲಿ ಯೂಟ್ಯೂಬಲ್ಲಿ ನೋಡಿದ್ವು, ಅದು ನಾವು ಕ್ಯಾನ್ಸರ್ ಆಗಿತ್ತು, ಬೆಂಗಳೂರೆಲ್ಲ ತೋರಿಸಿದ್ವು, ರೇಡಿಯೇಷನ್ ಎಲ್ಲ ಮುಗೀತು. ಇಲ್ಲೇ ದೇವಸ್ಥಾನದ್ದು ಯೂಟ್ಯೂಬಲ್ಲಿ ನೋಡಿ ನಮಗೆ ಇಲ್ಲಿಗೆ ಬಂದು ಇಲ್ಲಿ ಅಲ್ಲೇ ಒಂದು 6 ಸತಿ 7 ಸತಿ ಬಂದಿದ್ವು. ಪರವಾಗಿಲ್ಲ, ಇವಾಗ ಮಾತಾಡ್ತಾರೆ, ನಮ್ಗೆ ಅನುಕೂಲ ಆಗಿದೆ ತಾಯಿಯಿಂದ. ನಮಗೆ ಅಲ್ಲೇ ಒಂದು 8 ತಿಂಗಳಿಂದ ಕಾಡ್ತಾಯಿತ್ತು. ಆಸ್ಪತ್ರೆದು ಖರ್ಚಾಯಿತು, ಇಲ್ಲೇ ನಮಗೇನು ಖರ್ಚೇನಿಲ್ಲ, ಸುಮ್ಮನೆ ನಾವು ಬಂದಾಗ ಖರ್ಚು ಮಾಮೂಲಿ ತಡೆ ಹೊಟ್ಟು ಕಳಿಸ್ತಾರೆ. ಚೆನ್ನಾಗಾಗಿದೆ ನಮ್ಗೆ. ಗುರುಗಳ ಬಗ್ಗೆ ತುಂಬ ಒಳ್ಳೆ ಅಭಿಪ್ರಾಯ ಇದೆ. ನಾವು ಬೇರೆ ಕಡೆ ಎಲ್ಲ ದುಡ್ಡು ಹೋಗೆಲ್ಲ ಕಳ್ಕೊಂಡು ಇದಾಗಿದೆ, ಲಾಸ್ಟಿಗೆ ಇಲ್ಲಿಗೆ ಬಂದ್ವಿ, ಇಲ್ಲಿ ಅನುಕೂಲ ಆಗ್ತಾಯಿದೆ ನಮ್ಗೆ. ಇಲ್ಲಿಗೆ ಬಂದ್ಮೇಲೆ ಪರವಾಗಿಲ್ಲ, ಅಲ್ಲಿ ಇಲ್ಲಿ ದುಡ್ಡೆಲ್ಲ ನಾವು ಖರ್ಚು ಮಾಡಿ ಬಂದು ಇಲ್ಲಿಗೆ ಬಂದ್ಮೇಲೆ ಪರವಾಗಿಲ್ಲ ನಮ್ಗೆ. ಇಲ್ಲಿ ನಾವೇನು ದುಡ್ಡು, ನಾವು ಹೋಗೋ ಬರೋ ಖರ್ಚು ಅಷ್ಟೇ ಸರ್. ಕಟ್ಟು ಒಂದು 6-7 ಕಟ್ಟು ಹೊಡ್ಸಿದ್ದೀವಿ, ಚೆನ್ನಾಗಾಗಿದೆ.
ಸ್ವಾಮಿ, ನಾನು ಅಷ್ಟು ಶಿಸ್ತಾಗಿ ಮೇಂಟೈನ್ ಮಾಡ್ತೀನಿ ಶರೀರ, ಆದರೆ ಇದ್ಕಿದ್ದಂಗೆ ಶುರುವಾಗ್ಬಿಟ್ಟಿದೆ ನನಗೆ ಆರೋಗ್ಯದ ಸಮಸ್ಯೆ, ಯಾಕೆ ಅನ್ನುವಂಥ ಪ್ರಶ್ನೆಯನ್ನು ನಾವು ಮಾಡ್ಕೊಂಡು ಹಾಸ್ಪಿಟ್ಲ್ಗಳಿಗೆ ಹೋದಾಗ ಅಲ್ಲಿ ಸ್ಕ್ಯಾನಿಂಗ್ ಮಾಡ್ತಾರೆ. ಸ್ಕ್ಯಾನಿಂಗಲ್ಲಿ ಯಾವುದೇ ರೀತಿಯಾದಂಥ ಪ್ರಾಬ್ಲಮ್ ಇರಲ್ಲ. ಮಾತ್ರೆ ಮತ್ತೊಂದು ಮಗದೊಂದು ಅಂತ ಅಂತಾರೆ. ಮಾತ್ರೆ ಎಷ್ಟು ನುಂಗಿರೋ ಮಾತ್ರೆಗಳಲ್ಲಿ ನಿವಾರಣೆ ಆಗಲ್ಲ. ಡಾಕ್ಟ್ರುಗಳನ್ನು ಭೇಟಿ ಮಾಡ್ತಾರೆ, ಎಲ್ಲದನ್ನು ಕೂಡ ಮಾಡ್ತಾರೆ, ಯಾವುದರಲ್ಲೂ ಯಾವುದೇ ರೀತಿಯಾದಂಥ ಪ್ರಯೋಜನ ಅಲ್ಲ. ಆದರೂ ಕೂಡ ಆರೋಗ್ಯ ದಿನ ದಿನೇ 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 ಇಳಿಮುಖ ಆಗ್ತಲೇ ಬರ್ತಾ ಇರುತ್ತೆ. ಕೈಕಾಲು ಹೊಡ್ತಾ ಹೊಟ್ಟೆ ನೋವು ತಲೆಬಾದಿ, ಕೈಕಾಲು ಹೊಡ್ತಾ ಹೊಟ್ಟೆ ನೋವು ತಲೆಬಾದಿ, ಪೂರ್ಣವಾದಂಥ ಆರೋಗ್ಯದ ಸಮಸ್ಯೆ, ಮೈಕೈ ನೋವು ತಡ್ಕೊಳಕ್ಕಾಗ್ತಾ ಇರಲ್ಲ. ಅವಾಗ ನಾವು ದೇವರು ದಿಂಡ್ರುಗಳನ್ನು ಮರೆ ಹೋಗ್ಬೇಕಾಗತ್ತೆ, ಗುರು ಹಿರಿಯರನ್ನ ಮರೆ ಹೋಗ್ಬೇಕಾಗತ್ತೆ. ಅಂಥ ಪರಿಸ್ಥಿತಿ ಯಾರಿಗೇ ಬಂದಿದ್ರೂ ಸಹ ಸೀದಾ ನೇರವಾಗಿ ಇಲ್ಲಿ ಸಾವಿರಾರು ಜನ ಆ ರೀತಿಯಾದಂಥ ಆರೋಗ್ಯದ ಸಮಸ್ಯೆಗಳನ್ನು ಅನುಭವಿಸ್ತಾ ಇರ್ತಕ್ಕಂಥವ್ರು ಇಲ್ಲಿಗೆ ಬಂದಿದ್ದುಂಟು. ಆ ತಾಯಿಯನ್ನು ಪ್ರಶ್ನೆಯನ್ನು ಕೂಡ ಮಾಡಿದ್ದುಂಟು. ಆ ತಾಯಿ ನೇರವಾದಂಥ ಉತ್ತರವನ್ನು ಕ್ಷಣ ಮಾತ್ರದಲ್ಲಿಯೇ ಆ ಆರೋಗ್ಯನ ಅನಾರೋಗ್ಯವನ್ನು ಸರಿಮಾಡಿ ಆರೋಗ್ಯವನ್ನು ಕೊಟ್ಟು ಕಳಿಸಿದ್ದು ಸಾವಿರಾರು ಉದಾಹರಣೆಗಳಿವೆ. ಎಂತೆಂಥ ಆರೋಗ್ಯದ ಸಮಸ್ಯೆಗಳಿರ್ತವೆ ಅಂತಂದರೆ ವೀಕ್ಷಕರೇ, ಇಲ್ಲಿಗೆ ಬರುವಂತಹ ಭಕ್ತರನ್ನು ನಾವು ಕೇಳ್ತೀವಲ್ಲ, ಕಿವಿಯಾರ ಕೇಳಿದಾಗ ನಾವೇ ಧನ್ಯೋಸ್ಮಿ, ನಾವೇ ಆಯುಷ್ ಆರೋಗ್ಯದಿಂದ ಕೂಡಿದೀವಪ್ಪ ಅಂತ ಭಯ ಹುಟ್ಟಿಬಿಡುತ್ತೆ. ಯಾಕೆ ಈ ಮನೆ ಮಕ್ಕಳಿಂದ ಹಿಡಿದು ತಂದೆ ತಾಯಿಯಿಂದ ಹಿಡಿದು ನೋಡಿ, ಓದ್ತಾ ಇರ್ತವೆ ಮಕ್ಕಳು, ಏನೇ ಮಾಡಿರೋ ವಿದ್ಯಾಭ್ಯಾಸನೇ ಅಂಟ್ತಂಗೆ ಮಾಡಿಬಿಟ್ಟಿರ್ತಾರೆ. ಚೆನ್ನಾಗಿ ಓದ್ತಿರ್ತಾನೆ, ವಿದ್ಯಾಭ್ಯಾಸನೇ ಅಂಟ್ತಂಗೆ ಮಾಡಿಬಿಟ್ಟಿರ್ತಾರೆ. ಮೈಕೈ ನೋವು ಶುರುವಾಗಿಬಿಟ್ಟಿರುತ್ತೆ, ಅವ್ನಿಗೆ ಹೊಟ್ಟೆ ನೋವು ಶುರುವಾಗಿರುತ್ತೆ. ಹೊಟ್ಟೆ ಎಲ್ಲ ಚೆಕ್ ಮಾಡಿಸಿರು, ಯಾವುದೇ ರೀತಿಯಾದಂಥ ಸ್ಕ್ಯಾನಿಂಗ್ ಮಾಡಿಸಿರು ಪ್ರಾಬ್ಲಮ್ ಇರಲ್ಲ. ಅಂತಹ ಹೊಟ್ಟೆ ನೋವುಗಳನ್ನು ಕ್ಷಣ ಮಾತ್ರದಲ್ಲೇ ನಿವಾರಣೆ ಮಾಡ್ತಕ್ಕಂಥದ್ದು ಯಾಕೆ ಇದೆಲ್ಲ ಆಗುತ್ತೆ ಅಂತಂದರೆ, ಯಾವುದೋ ಕಾಣದ ಕೈ ಕೆಲಸ ಮಾಡಿರುತ್ತೆ, ನಮಗೆ ಗೊತ್ತಾಗಲ್ಲ. ಅಥವಾ ಆಹಾರದಲ್ಲಿ ಮದ್ದೇ ಹೋಗಿಬಿಟ್ಟಿರುತ್ತೆ, ಮದ್ದನ್ನು ಕೂಡ ಸೇರಿಸಿಬಿಟ್ಟಿರ್ತಾರೆ, ಗೊತ್ತೇ ಆಗಲ್ಲ. ಅಂತಹ ಸಮಸ್ಯೆಗಳು ಇರೋರು ಅಂತೂ ಇಲ್ಲಿ ಸಾವಿರಾರು ಜನ ಬರ್ತಾರೆ. ಆ ಬಂದಾಗ ಅಮ್ಮನವರು ಹೇಳ್ತಾರೆ, ಏಯ್ ನಿನಗೆ ಹೊಟ್ಟೆ ಮದ್ದು ಸೇರೈತೆ ಕಣಪ್ಪ, ನಿನಗೆ ಈ ರೀತಿಯಾದಂಥ ಪ್ರಾಬ್ಲಮ್ ಆಗಿದೆ, ಯಾರೋ ಕೆಡುಕು ಮಾಡಿದ್ದಾರೆ ಕಣಪ್ಪ, ನಿಂಗೇನೋ ಸಮಸ್ಯೆಗಳಾಗಿದ್ದಾವೆ ಅಂತ ಆ ತಾಯಿ ನುಡಿತಾಳೆ. ಆ ನುಡಿದಂಥ ನುಡಿಯನ್ನು ಕ್ಷಣ ಮಾತ್ರದ ನಾನು ಇದನ್ನು ಕಣೋ, ಯೋಚನೆ ಮಾಡಬೇಡ, ಸರಿ ಮಾಡ್ತೀನಿ, ಆ ಕ್ಷಣ ಮಾತ್ರದಲ್ಲೇ ಸರಿ ಮಾಡಿ ಕಳಿಸ್ತಾರೆ. ಅವ್ರಿಗೆ ಆಗುವಂಥ ಸಂತೋಷ 5-5 ವರ್ಷ 10-10 ವರ್ಷ ಆರೋಗ್ಯದ ನರಳ್ತಾ ಇರ್ತಾರೆ, ಏನೂ ಪ್ರಯೋಜನ ಆಗಿರಲ್ಲ, ಕ್ಷಣ ಮಾತ್ರದಲ್ಲೇ ನಿವಾರಣೆ ಮಾಡ್ಕೊಂಡು ಹೊರಟೋಗ್ಬಿಡ್ತಾರೆ.
ಯಾವುದೇ ಆರೋಗ್ಯದಲ್ಲಿ ವಿಪರೀತವಾದಂಥ ಸಮಸ್ಯೆಗಳನ್ನು ನಾವು ಅನುಭವಿಸ್ತಾ ಇದ್ದೀವಿ ಅಂತಂದರೆ ನಾವು ಬೇಗ ಎಚ್ಚೆತ್ಕೋಬೇಕು. ಏನು ಎಚ್ಚೆತ್ಕೋಬೇಕು ಅಂತಂದರೆ ಯಾವ್ದಾದ್ರು ಗುರು ಹಿರಿಯರನ್ನು ಭೇಟಿ ಮಾಡಬೇಕು, ದೇವತೆಗಳನ್ನು ಭೇಟಿ ಮಾಡಬೇಕು. ನಮ್ಗೆ ಯಾಕೆ ಹಿಂಗೆ ಆಗ್ತೈತೆ, ಹಾಸ್ಪಿಟ್ಲು ತೋರ್ಸಾಯಿತು, ಮಾತ್ರೆಗಳನ್ನು ನುಂಗಿ ಆಯ್ತು, ಸ್ಕ್ಯಾನಿಂಗ್ ಆಯ್ತು, ಎಲ್ಲ ಆಗೋಯ್ತು, ಬ್ಲಡ್ ರಿಪೋರ್ಟ್ ಆಯ್ತು, ಎಲ್ಲ ಆಯ್ತು, ಏನು ಮಾಡಿದ್ರು? ಇಲ್ಲೊಂದು ಸಮಸ್ಯೆ ಹೇಳ್ತೀನಿ ಉದಾಹರಣೆ. ಒಂದು 10 ವರ್ಷದ್ದೊಂದು ಮಗು ಬರುತ್ತೆ, ಇವತ್ತು ಬ್ಲಡ್ ಹಾಕಿಸ್ತಾರೆ, ನಾಳೆಗೆ ಬ್ಲಡ್ ಖಾಲಿ, ಇವತ್ತು ಬ್ಲಡ್ ಹಾಕಿಸ್ತಾರೆ, ನಾಳೆಗೆ ಬ್ಲಡ್ ಖಾಲಿ, ಅವ್ರಿಗೆ ತಲೆ ಕೆಟ್ಟೋಗುತ್ತೆ. ಡಾಕ್ಟ್ರು ಕೂಡ ತಲೆ ಕೆಟ್ಟೋಗ್ಬಿಡ್ತಾರೆ, ಡಾಕ್ಟ್ರುಗಳಿಗೆಲ್ಲರಿಗೂ. ಈ ವೈಜ್ಞಾನಿಕ ಜಗತ್ತಿಗೆ ಸವಾಲಾಗ್ಬಿಡುತ್ತೆ. ಇವತ್ತು ಬ್ಲಡ್ ಹಾಕಿಸ್ತೀವಿ, ನಾಳೆಗೆ ಬ್ಲಡ್ ಇಲ್ಲ, ರಕ್ತ ಇಲ್ಲ, ಹೀನವಾಗಿ ಹೋಗ್ತಾ ಇರುತ್ತೆ. ಎಲ್ಲಿ ಹೋಗುತ್ತೆ, ಏನಾಗುತ್ತೆ, ಏನು ಗೊತ್ತಾಗ್ತಾ ಇರಲ್ಲ. ಇಂತಹ ಸಮಸ್ಯೆಗಳು ಬಂದು ಹೋಗ್ಬಿಡ್ತವೆ. ಈಗ ರಾತ್ರಿನಾಗ ಮಲಗ್ತೀವಿ, ಬೆಳಿಗ್ಗೆ ಎದ್ದೇಳಕ್ಕಾಗಲ್ಲ, ರಾತ್ರಿನಾಗ ಮಲಗ್ತೀವಿ, ಬೆಳಿಗ್ಗೆ ಎದ್ದೇಳಕ್ಕಾಗಲ್ಲ, ಕಾಲಿಕ್ಕಾಗಲ್ಲ, ನಡೆಯೋಕ್ಕಾಗಲ್ಲ, ಇಮ್ಮಡಿಗಳು, ಪಾದವೇ ಉರಿ, ಒಡತುಗಳು, ಕಣ್ಣು ನೋವುಗಳು, ತಲೆ ಒಡತುಗಳು ಶುರುವಾಗಿಬಿಡುತ್ತೆ. ಯಾಕೆ ಅಂತಂದರೆ ನಮ್ಮಿಂದ ಯಾವುದೋ ಏನೋ ಕೆಡುಕು ಕೆಲಸ ಮಾಡಿರುತ್ತೆ. ಆ ಕೆಡುಕನ್ನು ಪೂರ್ಣವಾಗಿ ನಾಶ ಮಾಡ್ತಕ್ಕಂಥ ಕ್ಷೇತ್ರ ಯಾವುದಾದ್ರು ಇದ್ದರೆ ಶ್ರೀ ರುದ್ರಕಾಳಿ ಪೀಠವಾಗಿರುತ್ತೆ. ಬನ್ನಿ, ಈ ರೀತಿ ಸಮಸ್ಯೆ ಇರೋರು ಯಾರೇ ಇದ್ದರೂ ಕೂಡ ಸರಿ ಮಾಡೋಣ. ಆ ತಾಯಿ ಪೂರ್ಣವಾಗಿ ವಾಸಿ ಮಾಡಿ ನಿಮ್ಮನ್ನು ಆರೋಗ್ಯದಿಂದ ಇರಿಸ್ತಾಳೆ. ನಿಮ್ಮೆಲ್ಲರಿಗೂ ಕೂಡ ಶರಣು ಶರಣಾರ್ಥಿ.
ನೋಡಿದ್ರಲ್ಲ ವೀಕ್ಷಕರೇ, ಶ್ರೀ ಭದ್ರಕಾಳಿ ಅಮ್ಮನವರ ಪವಾಡ ಶಕ್ತಿಯ ಬಗ್ಗೆ ತಿಳಿದು ಮೈ ರೋಮಾಂಚನ ಆಗಿದ್ದಂತೂ ಸತ್ಯ. ನೀವು ಕೂಡ ಒಮ್ಮೆ ಈ ದೇವಸ್ಥಾನಕ್ಕೆ ಹೋಗಿ ನಿಮ್ಮ ಕಷ್ಟಗಳನ್ನು ಪರಿಹಾರ ಮಾಡಿಕೊಳ್ಳಿ ಎಂದು TV Kannada ವಾಹಿನಿಯಿಂದ ಆಶಿಸುತ್ತೇವೆ. ಧನ್ಯವಾದಗಳು. TV Kannada.